LG ಕಂಪನಿಯು ಹೊಸ ಸಾಹಸಕ್ಕೆ ಕೈ ಹಾಕಿದೆ. ನಿಮಗೆಲ್ಲ ನಾರ್ಮಲ್ ಡಿಸ್ಪ್ಲೇನ ಬಳಸಿ ಗೊತ್ತಿರಬಹುದು, ಆದ್ರೆ ಒಂದು ಡಿಸ್ಪ್ಲೇನ ಮಡಚಿ, ತಿರುಚಿ, ಹಿಗ್ಗಿಸಿ ಹೀಗೆ ಹಲವು ರೀತಿಯಲ್ಲಿ ಬಳಸಬಹುದು ಅನ್ನೋದು ಗೊತ್ತಿರಲ್ಲ. ಇದೀಗ LG company 50% ವರೆಗೆ ಹಿಗ್ಗಿಸಬಹುದಾದ ಹೊಸ ಡಿಸ್ಪ್ಲೇ ಪ್ಯಾನೆಲ್ ಅನ್ನ ಪರಿಚಯಿಸಿದೆ. ಹೌದು, ಆಧುನಿಕ ತಂತ್ರಜ್ಞಾನ ಅಭೂತಪೂರ್ವ ವೇಗದಲ್ಲಿ ಬೆಳೀತಿದೆ. 2024ರಲ್ಲಿ ಹಲವು ಹೊಸ ಡಿಸ್ಪ್ಲೇಗಳು ಬಂದಿದೆ. ಉರುಳಿಸಬಹುದಾದ ಡಿಸ್ಪ್ಲೇ, ಮಡಚಬಹುದಾದ ಡಿಸ್ಪ್ಲೇ, ಗಾಜಿನಂತ ಪಾರದರ್ಶಕವಾಗಿರುವ ಡಿಸ್ಪ್ಲೇ, ಹೀಗೆ ಹಲವು ಹೊಸ ಆವಿಷ್ಕಾರಗಳು ಬಂದಿದೆ. ದಕ್ಷಿಣ ಕೊರಿಯಾದ LG company ಇದೀಗ ಹಿಗ್ಗಿಸಬಹುದಾದ ಹೊಸ ಡಿಸ್ಪ್ಲೇ ಪ್ಯಾನೆಲ್ ಅನ್ನ ಬಿಡುಗಡೆ ಮಾಡಿದೆ. ಇನ್ನು ಈ ಡಿಸ್ಪ್ಲೇ 50% ವರೆಗೆ ಹಿಗ್ಗಿಸಬಹುದು ಅಂತ LG ಹೇಳ್ತಿದೆ. ಅಂದ್ರೆ ಈ ಡಿಸ್ಪ್ಲೇನ ನೀವು ಹೇಗೆ ಬೇಕಾದ್ರೂ ಮಡಚಬಹುದು ಅಥವಾ ತಿರ್ಚಬಹುದು, ಎಳೆದು ಹಿಗ್ಗಿಸಬಹುದು. ಅದಕ್ಕೆ ತಕ್ಕಂತೆ ಡಿಸ್ಪ್ಲೇ ಹಿಗ್ಗುತ್ತಾ ಹೋಗುತ್ತೆ. ಇನ್ನು ಈ ಡಿಸ್ಪ್ಲೇಯ ಬಳಕೆಯ ಸಾಧ್ಯತೆಗಳು ವಿಶಾಲವಾಗಿದೆ. ಇದನ್ನ ದೇಹದ ಆಕಾರಕ್ಕೆ ತಕ್ಕಂತೆ ಬಟ್ಟೆಗಳಲ್ಲಿ ಅಳವಡಿಸಬಹುದು, ವಾಹನಗಳಲ್ಲಿಯೂ ಬಳಸಬಹುದು. ಇನ್ನು ಕಾರಿನ ಡ್ಯಾಶ್ ಬೋರ್ಡ್ ವಿನ್ಯಾಸದಲ್ಲಿ ಇದು ಕ್ರಾಂತಿಯನ್ನೇ ತರಲಿದೆ ಅಂತ LG ಹೇಳ್ತಿದೆ. ಸಿಯೋಲ್ನಲ್ಲಿರುವ LG science ಪಾರ್ಕ್ನಲ್ಲಿ ಬಿಡುಗಡೆಯಾದ ಈ ಡಿಸ್ಪ್ಲೇ ಪ್ಯಾನೆಲ್ 12 ಇಂಚು ಗಾತ್ರದಾಗಿದೆ. ಇದನ್ನ 100 PPI ಮತ್ತು ಪೂರ್ಣ RGB ಬಣ್ಣಗಳೊಂದಿಗೆ 18 ಇಂಚುವರೆಗೆ ಹಿಗ್ಗಿಸಬಹುದು. ಈ ನಮ್ಯತೆಯನ್ನ ಒದಗಿಸೋಕೆ ಡಿಸ್ಪ್ಲೇಯಲ್ಲಿ ವಿಶೇಷ ಸಿಲಿಕಾನ್ ಅನ್ನ ಬಳಸಲಾಗಿದೆ. ಇನ್ನು ಈ ಸಿಲಿಕಾನ್ ಕಾಂಟ್ಯಾಕ್ಟ್ ಲೆನ್ಸ್ಗಳಲ್ಲಿ ಕಂಡುಬರುವಂತೆಯೇ ಇರುತ್ತೆ. ಹೊಸ ವೈರಿಂಗ್ ವಿನ್ಯಾಸವನ್ನ LG ರೂಪಿಸಿದೆ. ಇದು ಡಿಸ್ಪ್ಲೇ ಹಿಗ್ಗಿದಾಗ್ಲೂ ಸರಾಗವಾಗಿ ಕಾರ್ಯನಿರ್ವಹಿಸುತ್ತೆ. ಮೈಕ್ರೋ LED light ತಂತ್ರಜ್ಞಾನವನ್ನ LG ಬಳಸುತ್ತೆ. ಇದು ಕೇವಲ 40 ಮೈಕ್ರೋಮೀಟರ್ಗಳಷ್ಟು ಚಿಕ್ಕದಾಗಿದೆ. ಈ ಡಿಸ್ಪ್ಲೇ ಅನ್ನ 10,000ಕ್ಕೂ ಹೆಚ್ಚು ಬಾರಿ ಹಿಗ್ಗಿಸಿದ್ರೂ ಬಾಳಿಕೆ ಬರುತ್ತೆ ಅಂತ LG ಸ್ಪಷ್ಟನೆಯನ್ನ ನೀಡಿದೆ. ಕಡಿಮೆ ಮತ್ತು ಹೆಚ್ಚಿನ ತಾಪಮಾನವನ್ನ ತಡೆದುಕೊಳ್ಳಬಲ್ಲದು. ಬಾಹ್ಯ ಆಘಾತಗಳನ್ನ ಕೂಡ ತಡೆದುಕೊಳ್ಳುವ ಶಕ್ತಿ ಹೊಂದಿದೆ ಎನ್ನಲಾಗ್ತಿದೆ. ಇನ್ನು ಮಡಚುವಂತಹ ಡಿಸ್ಪ್ಲೇ ಬಗ್ಗೆ LG ಹಲವು ವರ್ಷಗಳಿಂದ ಸಂಶೋಧನೆ ನಡೆಸುತ್ತಿತ್ತು. ಈ ಬಗ್ಗೆ ಮೊದಲ ಬಾರಿಗೆ 2022ರಲ್ಲಿ ಮಾಹಿತಿ ಬಿಡುಗಡೆ ಮಾಡಿತ್ತು. 2 ವರ್ಷಗಳಲ್ಲಿ LG ಡಿಸ್ಪ್ಲೇಯ ಹಿಗ್ಗುವಿಕೆಯನ್ನ 2 ಪಟ್ಟು ಹೆಚ್ಚಿಸಿದೆ. ಮೊದಲ ಪ್ರಕಟಣೆಯಲ್ಲಿ 20% ಹಿಗ್ಗಿಸಬಹುದು ಅಂತ ಹೇಳಿತು. ಈಗ 50% ಹಿಗ್ಗಿಸಬಹುದಾದ ಡಿಸ್ಪ್ಲೇ ಅನ್ನ ಪರಿಚಯ ಮಾಡಿದೆ. ಇದು technology ಲೋಕದಲ್ಲಿ ಹೊಸ ಕ್ರಾಂತಿಯನ್ನ ಸೃಷ್ಟಿ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.